Hi friends, welcome to Education Munnade YouTube channel. ಈ ದಿನ ಮತ್ತೊಂದು SSLC ಜಿಲ್ಲಾ ಹಂತದ ಪೂರ್ವಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಒಂದು question paper ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದು ಹೇಗೆ ಅಂತಂದರೆ, ನಿಮಗೆ ಆಲ್ರೆಡಿ ಗೊತ್ತಿದೆ, ನಾಳೆ ಮತ್ತು ನಾಡಿದ್ದಲ್ಲೇ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ. ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಭಾಳ ನಿಯರಾಗಿರ್ತಕ್ಕಂಥ question paper ಇದು. ಏನು ಪ್ರಿಪರೇಟರಿ ಎಕ್ಸಾಮ್ ಏನಿದೆ ಸ್ಟೇಟ್ ಲೆವೆಲ್, ಅದಕ್ಕೆ ತುಂಬ ನಿಯರ್ ಆಗಿರ್ತಕ್ಕಂಥದ್ದು. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡ್ತಾ ಹೋಗಿ. ಫಸ್ಟ್ question ನೋಡೋಣ. 72 ಮತ್ತು 24ರ ಮಾಸಾಹ ಏನಾಗಿದೆ ಅಂತ ನೋಡಿ. ಇಲ್ಲಿ ಯಾವುದೇ ಒಂದು ಸಂಖ್ಯೆನ ಮಾಸಾಹ ಕಂಡುಹಿಡಿಬೇಕಂದ್ರೆ ಅದು ಎರಡರಿಂದನೂ ಭಾಗ ಆಗಬೇಕು. ನೋಡಿ, 24 ಏನಾಗ್ತದೆ, ಎರಡು ಸಂಖ್ಯೆಗಳನ್ನು ಭಾಗ ಆಗೋದ್ರಿಂದ ಅದೇ ಆಗುತ್ತೆ, ಮಾಸಾಹ ಆಗುತ್ತೆ. ನೆಕ್ಸ್ಟು, ಒಂದು ಘನ ಬಹುಪದೋಕ್ತಿಯ ಮಹತ್ತಮ ಘಾತ ಯಾವುದು? ಘನ ಅಂತ ಹೇಳಿದರೆ ಘನ ಅಂತ ತಕ್ಷಣ ಏನಾಗಬೇಕು? 3 ಸರಿಯಾದ ಉತ್ತರ ಆಗುತ್ತೆ. ಘನ ಅಂದರೆ 3, ಹೌದಾ? ನಕ್ಷೆಯಲ್ಲಿ ಕೊಟ್ಟಿರುವ ಎರಡು ರೇಖಾತ್ಮಕ ಸಮೀಕರಣಗಳ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಈ ರೇಖಾತ್ಮಕ ಸಮೀಕರಣ ಏನು ಮಾಡಬೇಕಂದ್ರೆ, ಇದು ಎಕ್ಸ್ ಆಕ್ಸಿಸ್ಗೆ ಯಾವ ಪಾಯಿಂಟಿಗೆ ಬಂದಿದೆ ಅಂತ ನೋಡಬೇಕು, 1 ಇದೆ. ಆಮೇಲೆ ವೈ ಆಕ್ಸಿಸ್ಗೆ ಯಾವ ಪಾಯಿಂಟಿಗೆ ಬಂದಿದೆ ಅಂತ ನೋಡಬೇಕು, 2 ಇದೆ. ಅಂದರೆ 1, 2 is the right answer. Next question, 2, x ಮತ್ತು 26 ಈ ಪದಗಳ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ನೋಡಿ, ಇದು ಭಾಳ ಇಂಪಾರ್ಟೆಂಟ್ question ಈ ಥರದ್ದು. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂದರೆ ಎಕ್ಸ್ is ಕೊಟ್ಟು 2 + 26ನ್ನು ಕೂಡಬೇಕು, ಬೈ 2 ಮಾಡ್ತಾ ಹೋಗಬೇಕು. ಅಂದರೆ 28 ಆಗುತ್ತೆ. 28 ಬೈ 2 ಅಂದರೆ 14 ಸರಿಯಾದ ಉತ್ತರ, ಹೌದಾ? ಭಾಗಿಸಿದ್ರೆ ನಮಗೆ ಎಷ್ಟು ಬರುತ್ತೆ? 14. ಅಂದರೆ ಸಿ ಆಪ್ಷನ್ ಕರೆಕ್ಟ್ ಆಗಿದೆ, ಹೌದಾ? ನೆಕ್ಸ್ಟ್, ಕೊಟ್ಟಿರೋ ಚಿತ್ರದಲ್ಲಿ ಸೈನ್ ಥೀಟಾ ಇದು ಕೊಟ್ಟು ಸೈನ್ ಥೀಟಾದ ಬೆಲೆ ಎಷ್ಟು ಅಂತ ಕೇಳಿದರೆ, ಸೈನ್ ಥೀಟಾ ಅಂತ ತಕ್ಷಣ ನಮಗೆ ಆಪೋಸಿಟ್ ಸೈಡ್, ಹೌದಾ? ನಿಮಗೆಲ್ಲ ಗೊತ್ತಿದೆ, ಆಪೋಸಿಟ್ ಸೈಡ್ ತಾನೇ. ಆಪೋಸಿಟ್ ಸೈಡ್ ಎಷ್ಟಿದೆ ಇಲ್ಲಿ ನೋಡಿ, ಸೈನ್ ಥೀಟಾ ಇಲ್ಲಿರೋದ್ರಿಂದ ಆಪೋಸಿಟ್ ಸೈಡ್ ಎಷ್ಟಿದೆ ಇಲ್ಲಿ? 2 ಇದೆ. 2 ಬೈ ಹೈಪಾಟಿನಸ್ ಎಷ್ಟಿದೆ? 13. 13 ಅಂದರೆ 2/13 ಸರಿಯಾದ ಉತ್ತರ ಆಗಿದೆ. Option A is the right answer. Next, ಆವೃತ್ತಿ ವಿತರಣಾ ಪಟ್ಟಿಯ ಮಧ್ಯಾಂಕವನ್ನು ಕಂಡುಹಿಡಿಯುವ ಸೂತ್ರ. ಮಧ್ಯಾಂಕ ಅಂತ ಇರ್ತದೆ, ಮೀಡಿಯನ್ ಅಂತ ಇರ್ತದೆ, ಇಂಗ್ಲೀಷಲ್ಲಿ ಮೀಡಿಯನ್ ಅಂತ ಇರ್ತದೆ. ಮಧ್ಯಾಂಕ ಅಥವಾ ಮೀಡಿಯನ್ನ ಕಂಡುಹಿಡಿತಕ್ಕಂಥದ್ದು ಯಾವುದಪ್ಪ ಅಂದರೆ L plus n/2 of CF divide by F into H. ಇದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ question, ಕೊಟ್ಟಿರುವ ಚಿತ್ರದಲ್ಲಿ MA ಮತ್ತು MBಗಳು ಬಾಹ್ಯ ಬಿಂದುವಿನಿಂದ O ಕೇಂದ್ರವುಳ್ಳ ವೃತ್ತಕ್ಕೆ ಎಳೆದ ಎರಡು ಸ್ಪರ್ಶಕಗಳಾಗಿದೆ. ಅಲ್ಲಿ ಆ್ಯಂಗಲ್ OAB equals 35 degree ಕೊಟ್ಟಿದ್ರೆ AMB ಕಂಡುಹಿಡಿಯಿರಿ ಅಂತ. AMB ಯಾವುದು? ಈ ಆ್ಯಂಗಲ್, ಇದು ಕಂಡುಹಿಡಿಬೇಕು ಅಂತ ಹೇಳಿದೆ. ನೋಡಿ, ನಾನು ಈಸಿಯಾಗಿ ಇದನ್ನು 1 ಮಾರ್ಕ್ಸ್ ಇರೋದ್ರಿಂದ ಡೈರೆಕ್ಟಾಗಿ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಇಲ್ಲಿ OA ಮತ್ತು OBಗಳು ಇವೆರಡು ರೇಡಿಯಸ್ ಆಗಿದ್ದಾವೆ. ಇಲ್ಲಿ ಇದು 35 ಡಿಗ್ರಿ ಕೊಟ್ಟಿದ್ದಾರೆ ಅಂದರೆ ಇದು 35 ಡಿಗ್ರಿ ಇರಲೇಬೇಕು, ಅದು 35 ಇದೆ. ಎರಡು 35 35 ಅಂದರೆ ಟೋಟಲ್ ಟ್ರಯಾಂಗಲಲ್ಲಿ ಎಷ್ಟಿರಬೇಕು? 180. 180 ಅಂದರೆ ಈ ಓ ಆ್ಯಂಗಲ್ ಎಷ್ಟಿರಬೇಕು? ಇಲ್ಲಿ 70 ಆಗುತ್ತೆ, 7 70 ಡಿಗ್ರಿ. ಅಂದರೆ 180ಲ್ಲಿ 70 ಡಿಗ್ರಿ ಕಳೆದುಬಿಟ್ರಿ ಹಾಗೆ 110 ಡಿಗ್ರಿ ಬರ್ತದೆ. ಅಂದರೆ O angle AOB equals 110 degree ಆಯಿತು. 110 ಡಿಗ್ರಿ ಅಂದರೆ ಓ ಆ್ಯಂಗಲ್ ಮತ್ತು ಎಮ್ ಆ್ಯಂಗಲ್ ಏನಿದೆಯಲ್ಲ ಅವೆರಡೂ ಸೇರಿಸಿದ್ರೆ ಎಷ್ಟಾಗುತ್ತೆ? 180 ಆಗಬೇಕು. 180ಲ್ಲಿ ಇಲ್ಲಿ 110 ಡಿಗ್ರಿನ ಕಳೆಯೋಣ. 110 ಡಿಗ್ರಿ ಕಳೆದ್ರೆ ಎಷ್ಟಾಗುತ್ತೆ? 70 ಡಿಗ್ರಿ. ಅಂದರೆ ಆನ್ಸರ್ ಯಾವುದು? ಎ ಏನಾಗುತ್ತೆ? ಸರಿಯಾದ ಉತ್ತರ ಆಗಿದೆ. ಕರೆಕ್ಟಾ? ನೆಕ್ಸ್ಟ್, ಆ ತ್ರಿಜ್ಯವುಳ್ಳ ಮತ್ತು ಹೆಚ್ಚು ಎತ್ತರ ಹೊಂದಿರುವ ಶಂಕುವಿನ ಘನಫಲವನ್ನು ಕಂಡುಹಿಡಿಯುವ ಸೂತ್ರ. ಘನಫಲವನ್ನು ಕಂಡುಹಿಡಿತಕ್ಕಂಥದ್ದು. ಘನಫಲ ಅಂದರೆ ವಾಲ್ಯೂಮ್ ಅಂತ ಇರ್ತದೆ ಇಂಗ್ಲೀಷಲ್ಲಿ. ಅಲ್ಲಿ 1/3 S option C 1/3 pi r square h. Next question ನೋಡಿ, 1 ಮಾರ್ಕ್ಸ್ಗೆ ಸಂಬಂಧಪಟ್ಟಂಗೆ ನೋಡ್ತಾ ಹೋಗೋಣ. 210ರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. 100% ಕ್ವಶನ್ಸ್ ಎಲ್ಲವೂ ಇವೆಲ್ಲ ಪ್ರೀವಿಯಸ್ question ಪೇಪರಲ್ಲಿ ಇದ್ದಾವೆ. ಇವೆಲ್ಲ 100% ಕ್ವಶನ್ಸೇ. ನಾನು ಬೇಕಾದ್ರೆ ನೀವು question paper ಬಂದಾಗ ನೀವು ತುಂಬ ಜನ ಕಾಮೆಂಟ್ ಮಾಡ್ತೀರಾ, ಹೌದು ಸರ್ ಅವೇ ಕ್ವಶನ್ಸ್ ಬಂದಿದ್ವು ಅಂತ. ಎಲ್ಲರಿಗೂ ಒಳ್ಳೇದಾಗಲಿ ಮತ್ತು ಒಳ್ಳೆ ಮಾರ್ಕ್ಸ್ ಸಿಗಲಿ, ಅದೇ ನಮ್ಮ ಆಶಯ. ಅಷ್ಟು ಬಿಟ್ಟರೆ ನಮ್ಮ ಚಾನಲ್ನ ಆಶಯ ಏನಪ್ಪ ಅಂದರೆ ಎಲ್ಲರಿಗೂ ಒಳ್ಳೆ ಮಾರ್ಕ್ಸ್ ಸಿಗಲಿ ಅನ್ನೋದು ಬಿಟ್ಟರೆ ಮತ್ತೇನೂ ಇಲ್ಲ. ಓಕೆ, ಇವಾಗ ಇದನ್ನು ನೋಡ್ತಾ ಹೋಗೋಣ. 210ನ ಡಿವೈಡ್ ಮಾಡ್ತಾ ಹೋಗೋಣ. ಯಾವುದರಿಂದ? 2 ಇಂದ ಮಾಡೋಣ. 2 1 ನೋಡಿ, ಇಲ್ಲಿ 1 ಅನ್ನೋದೈತೆ, 0 ಹಾಕ್ಕೊಬೇಕು. ನೀವು 0 ಹಾಕ್ಕೊಳ್ಳೋದು ಬಿಟ್ಟರೆ ತಪ್ಪಾಗ್ಬಿಡುತ್ತೆ. ಮತ್ತು 0 ಹಾಕ್ಕೊಬೇಕು, 10 ಆಗುತ್ತೆ. 2 5 10. ಮತ್ತು 3ರಿಂದ ಮಾಡೋಣ, ಅಲ್ಲ 5ರಿಂದ ಮಾಡೋಣ, ಡೈರೆಕ್ಟಾಗಿ ಈಸಿ ಆಗುತ್ತೆ. 5 2 10 ಮತ್ತು 5 1 ಮತ್ತು 3ಯಿಂದ ಮಾಡಿ 3 7 ಮತ್ತು 7ಯಿಂದ 7 1. ಹಾಗಾದರೆ 210ನ ಹೇಗೆ ಬರಿಬೋದು? 210 is ಕೊಟ್ಟು 2 ಇಂಟು 3 ಇಂಟು 5 ಇಂಟು 7 ಈ ಥರ ಬರೆದ್ರೆ ಅದು 1 ಮಾರ್ಕ್ಸ್ ಆಗುತ್ತೆ. ನೆಕ್ಸ್ಟ್ question ನೋಡು. ಕೊಟ್ಟಿರೋ ನಕ್ಷೆಯಲ್ಲಿ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದೆ. ಶೂನ್ಯತೆಗಳ ಸಂಖ್ಯೆಗಳು 1, 2, 3, 4 ಅಂದರೆ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿದೆ? 4. ಸರಿಯಾದ ಉತ್ತರ. ನೆಕ್ಸ್ಟು, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಸಾಮಾನ್ಯ ವ್ಯತ್ಯಾಸ ನೋಡಿ, ಆದಾಗ ಸಾಮಾನ್ಯ ವ್ಯತ್ಯಾಸ ಫಾರ್ಮುಲಾ ಅದು ಅಷ್ಟೇ. ಅವಾಗ ನಮಗೆ ಡಿ is ಕೊಟ್ಟು ಏನೋ ಫಾರ್ಮುಲಾ ಏನು? A2 minus A1. ಇದು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಇನ್ನು ಬೇರೆದು ಏನೂ ಇಲ್ಲ, ನಾವು ಇಷ್ಟನ್ನೇ ಬರೀಬೇಕು. ಓಕೆ, ನೆಕ್ಸ್ಟ್, ಶೋಧಕದ ಬೆಲೆ ಶೂನ್ಯಕ್ಕೆ ಸಮವಾಗಿದ್ದಾಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ನೋಡೋಣ, ಇದು ಶೋಧಕದ ಬೆಲೆ 0 ಆದಾಗ, ಶೋಧಕದ ಬೆಲೆ 0 ಅಂದರೆ delta is equal to b square minus 4ac ಅಂತ ತೊಗೊತೀವಿ. 4ac. ಇಲ್ಲಿ ಶೋಧಕ ಬೆಲೆ 0ದ ಸ್ವಭಾವಗಳು ಏನಾಗಿರ್ತವೆ ಅಂದರೆ, ಆ ಸ್ವಭಾವಗಳು ಮೂಲ ಹೇಗಿರ್ತದೆ ಅಂದರೆ ಎರಡು ಸಮನಾದ ಸ್ವಭಾವಗಳನ್ನು ಹೊಂದಿರ್ತದೆ, ಸಮನಾದ ಮೂಲಗಳನ್ನು ಹೊಂದಿರ್ತದೆ. ಅಂದರೆ ಎರಡು ಎರಡು ಸಮನಾದ ಮೂಲಗಳನ್ನು ಹೊಂದಿರ್ತದೆ, ಎರಡು ಸಮನಾದ ಮೂಲಗಳನ್ನು ಹೊಂದಿರ್ತದೆ. ಅಷ್ಟನ್ನೇ ಬರೀಬೇಕು. ಓಕೆ, ಇಲ್ಲಿ ಇನ್ನೊಂದು ನೋಡೋಣ. ಈ ಫಾರ್ಮುಲಾದಲ್ಲಿ ಒಂದು ಸ್ವಲ್ಪ ನಾನು ನಿಮಗೆ ಇದರಲ್ಲಿ ಸ್ವಲ್ಪ ಇನ್ನೊಂದು ಸತಿ ಹೇಳ್ತಾ ಹೋಗ್ತೀನಿ. ಯಾವುದು 11ನೇ ಕ್ವಶನ್ಗೆ ಸಂಬಂಧಪಟ್ಟಾಗೆ ಫಾರ್ಮುಲಾ ಏನು? A n is to a plus n minus 1 into d ಅಂತ ತೊಗೊಳ್ಳಿ. ಇವಾಗ ಎ ಎನ್ ಮೈನಸ್ ಎ ನೋಡಿ, ಇದನ್ನು ಎ ಈ ಕಡೆ ತೊಗೊಂಡು is to n minus 1 into d. ಅವರು ಈ ಫಾರ್ಮುಲಾ ಹಾಕ್ಕೊಂಡು ಮಾಡಿರಿ ಅಂದರೆ ಇದನ್ನು ಮಾಡ್ಬೋದು. ಡಿ is to ಇಲ್ಲಿ ಡಿ ಈಕ್ವಲ್ಸ್ ಯಾವ್ದು ಬರ್ತದೆ ಅಂತಕ್ಕಂಥದ್ದನ್ನು ನಿಮ್ಗೆ ಇನ್ನೊಂದು ಸತಿ ಕರೆಕ್ಟಾಗಿ ಹೇಳ್ತಾ ಹೋಗ್ತೀನಿ. ಯಾಕಂದರೆ ಅದೇ ಕರೆಕ್ಟ್ ಅನ್ನೋದಲ್ಲ, ಕೆಲವರು ಇಲ್ಲ ಅದು ತಪ್ಪಿರ್ಬೋದು ಅನ್ನೋದಾದರೆ ಈ ಫಾರ್ಮುಲಾನ ಸಹ ನಾವು ಬರೀಬೋದು. ಡಿ ಈಕ್ವಲ್ಸ್ ಏನಾಗುತ್ತೆ?
A n minus a divide by n minus 1. ಇದು ಸಹ ಡಿಗೆ ಸರಿಯಾದ ಉತ್ತರ ಆಗಿರುತ್ತೆ. ಇದು ಸಹ ನೋಡಿ, D equals this is also correct, this is also correct, ಎರಡೂ ಸಹ ಕರೆಕ್ಟ್ ಆಗಿರ್ತಕ್ಕಂಥದ್ದು. ಓಕೆ, ರೈಟ್. ನೆಕ್ಸ್ಟ್ question ನೋಡಿ, ಯಾಕೆ ನಾನು ಇದನ್ನು ಮತ್ತೊಂದು ಸತಿ ಹೇಳಿದೆ ಅಂದರೆ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಮಾಸ್ ಹೋಗಬಾರ್ದು, ಅಷ್ಟೇ ನನ್ನ ಉದ್ದೇಶ, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಶೋಧಕದ ಬೆಲೆ ಆಯ್ತಲ್ಲ, a1x plus b1y plus c1 is 0, a2x plus b2y plus c2 is 0. ಎರಡು ರೇಖೆ ನೋಡಿ, ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳು ಶೂನ್ಯ ಪರಿಹಾರವನ್ನು ಹೊಂದಿದ್ದಾವೆ ಅಂದರೆ ಸಹಗುಣಗಳ ಅನುಪಾತವನ್ನು ಬರೀರಿ. ಅನುಪಾತ ಅಂದರೆ ರೇಷಿಯೋ. ಶೂನ್ಯ ಅಂದ ತಕ್ಷಣ ಅವು ಸಮಾಂತರವಾಗಿರ್ತಕ್ಕಂಥ ರೇಖೆಗಳಾಗಿರ್ತವೆ. ಅದಕ್ಕೆ a1 by a2 is equal to the b1 by b2 is not equal to the c1 by c2. ಇದು ಅನುಪಾತ ಆಗಿರ್ತಕ್ಕಂಥದ್ದು ಅಷ್ಟೇ, ಇನ್ನು ಮತ್ತೇನೂ ಇಲ್ಲ. ನೆಕ್ಸ್ಟ್ ಕ್ವಶನನ್ನು, ಓ ಕೇಂದ್ರವುಳ್ಳ ವೃತ್ತದಲ್ಲಿ AC ವ್ಯಾಸವಾಗಿದೆ. ಕೋನ ACB 50 degree ಆದರೆ BACಯನ್ನು ಕಂಡುಹಿಡಿಯಿರಿ. ನೋಡಿ, ಇದನ್ನು ಅಷ್ಟೇ, ಇದು ಒಂದು ಸ್ವಲ್ಪ ನಿಮಗೆ ಕಾಂಪ್ಲಿಕೇಟೆಡ್ ಅನ್ನಿಸ್ಬೋದು, ಆದರೆ ಈಸಿ ಇದೆ. ನಾನು ಅದನ್ನು ಹೇಗೆ ಕಂಡುಹಿಡಿಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, 50 ಡಿಗ್ರಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಇದು 50 ಡಿಗ್ರಿ ಅಂದರೆ ಇದು ಎಷ್ಟಿರ್ತದೆ ಅಂದರೆ 90 ಡಿಗ್ರಿ, 90 ಡಿಗ್ರಿ ಇರ್ತದೆ. ಯಾಕೆ ಇದು 90 ಇರುತ್ತೆ ಅಂತಂದರೆ, ಯಾವುದೇ ಒಂದು ಅರ್ಧ ವೃತ್ತದಲ್ಲಿರ್ತಕ್ಕಂಥ ಕೋನಗಳು ಯಾವಾಗಲೂ 90 ಡಿಗ್ರಿ ಇರ್ತದೆ. ಮತ್ತು ಅರ್ಧ ವೃತ್ತದಲ್ಲಿರ್ತಕ್ಕಂಥ ಕೋನಗಳು 90 ಇದೆ ಅಂದರೆ ಇಲ್ಲಿ ತ್ರಿಭುಜ ಗೊತ್ತಾಯಿತು, ಮೂರು ಕೋನಗಳ ಮೊತ್ತ 180, ಆ್ಯಂಗಲ್ 90 ಡಿಗ್ರಿ ಒಂದು ಗೊತ್ತಾಯಿತು, ಒಂದು 50 ಡಿಗ್ರಿ ಗೊತ್ತಾಗಿದೆ, ಇನ್ನೊಂದು ಆ್ಯಂಗಲ್ ಎ ಕಂಡುಹಿಡಿಬೇಕು, ಪ್ಲಸ್ ಹಾಕಂತೋಣ. ಇದು ಟೋಟಲ್ ಎಷ್ಟು? 180ಕ್ಕೆ ಸಮವಾಗಿರ್ತದೆ. ಅವಾಗ ಆ್ಯಂಗಲ್ ಎ is ಕೊಟ್ಟು ಎಷ್ಟಾಗುತ್ತೆ? 180 ಡಿಗ್ರಿ. ಇವೆರಡನ್ನು ಆ್ಯಡ್ ಮಾಡಿ ಕೂಡಬೇಕು, ಈ ಕಡೆ ಮೈನಸ್ ಮಾಡ್ತಾನೆ, ಮೈನಸ್ 140 ಡಿಗ್ರಿ ಆಯಿತು, ಹೌದಾ? ಆ್ಯಂಗಲ್ ಎ is ಕೊಟ್ಟು ಅಷ್ಟಾಯಿತು, 40 ಡಿಗ್ರಿ. ಇದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್, 7 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದೆ. ಅಂದರೆ 7 ಸೆಂಟಿಮೀಟರ್ ತ್ರಿಜ್ಯ ಇದೆ, ಅದರದ್ದು ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ನಿಮಗೆ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತ ತಕ್ಷಣ ನಮಗೆ ಫಾರ್ಮುಲ ಗೊತ್ತಿದೆ, 4 pi r square, ಹೌದಾ? ಯಾವುದಿದು ಗೋಳ ಅಂತ ಹೇಳಿದರೆ ಅರ್ಧ ಗೋಳ ಅಂತ ಕೇಳಿಲ್ಲ, ಅದಕ್ಕೆ. ಓಕೆ, 4 into 22 by 7 into ತ್ರಿಜ್ಯ ಎಷ್ಟಿದೆ? 7 into 7, 7 1 7 1 ಅಂತ ಕ್ಯಾನ್ಸಲ್ ಮಾಡಿ 8 88, 4 2 8, 4 2 8 ಇಂಟು 7 ಆಗುತ್ತೆ. ಗುಣಿಸ 7 8 56ಕ್ಕೆ 6 ದಸ್ಕೊಂಡು 7 8 56 61. ಅಲ್ಲಿಗೆ ವಿಸ್ತೀರ್ಣದಲ್ಲಿ ಏನು ಕೊಟ್ಟಿದೆ? ಸೆಂಟಿಮೀಟರ್ ಮೀಟರ್ ಸ್ಕ್ವೇರ್ ಅಂತ ಬರೆಯೋದು. ಇದು ಸರಿಯಾದ ಉತ್ತರ. ನೆಕ್ಸ್ಟ್, x1, y1 ಮತ್ತು x2, y2 ಇವುಗಳು ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ. ಕಂಡುಹಿಡಿತಕ್ಕಂಥ ಸೂತ್ರ ಬರೆಯೋದು ಅಷ್ಟೇ. ಮಧ್ಯಬಿಂದುಗಳ ಸೂತ್ರ ಫಾರ್ಮುಲ ಏನು? ಮಧ್ಯಬಿಂದುವಿನ ಸೂತ್ರ is ಕೊಟ್ಟು x1 plus x2 by 2 comma y1 plus y2 by 2. ಇದು ಸರಿಯಾದ ಉತ್ತರ ಆಗಿದೆ. ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಎರಡು ಅಂಕದ ಪ್ರಶ್ನೆಗಳು ನೋಡಿ, ಮತ್ತೆ ಇವು ಸೇಮ್ ರಿಪೀಟ್ ಆಗಿದೆ. ನಾನು ಬೇಕಾದ್ರೆ 100% ಅಂತ ಏನು ಹೇಳ್ತಿದ್ದಲ್ಲ, ಅವೇ 100% ಕ್ವಶನ್ಸೇ ರಿಪೀಟ್ ಆಗಿದ್ದಾವೆ, ನೋಡ್ಕೊಳ್ಳಿ.
ಫಸ್ಟ್ question ನೋಡಿ, ವರ್ಜಿಸುವ ವಿಧಾನದಿಂದ ಎಕ್ಸ್ ಮತ್ತು ವೈ ಬೆಲೆ ಬಂದು ನೋಡಿ, ಎಲ್ಲ question ಪೇಪರಲ್ಲೂ ಸಹ ಇದು ರಿಪೀಟ್ ಆಗಿದೆ ತಾನೆ. ಓಕೆ, ಇವಾಗ x plus y is to 4 ಅಂತ ಕೊಟ್ಟಿದ್ದಾರೆ. 2x minus y is to 6 6 ಕೂಡ್ತಾ ಹೋಗೋಣ, ಕ್ಯಾನ್ಸಲ್ ಆಗುತ್ತೆ. 3x is equal to 10 ಆಗುತ್ತೆ, ಹೌದಾ? 3x is equal to 10 ಅಲ್ಲ ಸಾರಿ, ಇದು 5, ಇದು 5. 3x is equal to 9 ಆಗುತ್ತೆ. ಎಕ್ಸ್ is to 9/3, 3ರಿಂದ 3 ಅಂದರೆ 3 3 ಅಂದರೆ ಎಕ್ಸ್ is to 3 ಆಯಿತು. ಎಕ್ಸ್ is to 3 ಆದರೆ ಇದರಲ್ಲಿ ಹಾಕೋಣ, ಅಂದರೆ 3 plus y is to 4 ಆಗುತ್ತೆ. ಹಾಗೂ ವೈ is to ಏನಾಗುತ್ತೆ? 4 ಮೈನಸ್ 1 ಅಂದರೆ ವೈ 4 ಮೈನಸ್ 3 ಅಂದರೆ ವೈ is to 1 ಆಗುತ್ತೆ. ಈ ರೀತಿಯಾಗಿ ನಾವು ಬಿಡಿಸ್ತಾ ಹೋಗಬೇಕು. ನೋಡಿ, ಈ ರಿಪೀಟ್ ಆಗಿದೆ ತಾನೆ? ಹೌದು, ಇದು ಕಂಪಲ್ಸರಿ ರಿಪೀಟ್ ಆಗಿರ್ತಕ್ಕಂಥ question ಎಲ್ಲ question ಪೇಪರಲ್ಲೂ ಇದೆ. Next question, x square plus 3x plus 2 equals 1. ಈ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಅಪವರ್ತನ ವಿಧಾನ ಪ್ರತಿ ಸರ್ತಿನೂ ಇದು ರಿಪೀಟ್ ಆಗ್ತಾನೆ ಇದೆ. ಇದು ನೋಡಿ, ಇದನ್ನು ಅಪವರ್ತನ ಫಸ್ಟ್ ಟರ್ಮ್ ಲಾಸ್ಟ್ ಟರ್ಮ್ನ ಮಲ್ಟಿಪ್ಲಿಕೇಶನ್ ಮಾಡೋಣ. ಫಸ್ಟ್ ಟರ್ಮ್ ಎಷ್ಟಿದೆ ಅಂದರೆ 2x square ಆಗುತ್ತೆ. ಇದನ್ನು 2 ಟರ್ಮ್ಸ್ ಆಗಿ ಬರೀಬೇಕು. 2 1 2, ಆ ಎರಡನ್ನು ಆ್ಯಡ್ ಮಾಡಿದ್ರೆ ನಮಗೆ 3 ಬರ್ತದೆ. ಆವಾಗ ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಇಕ್ವೇಷನ್ ಬರ್ಕೊಳ್ಳೋಣ. X square plus 2x plus 1x plus 2 is to 0. ಈಗ ನೋಡಿ, ಅಪವರ್ತನ ವಿಧಾನ ಏನು ಕಾಮನ್ ತೆಗಿಬೇಕು? ಎಕ್ಸ್ ಕಾಮನ್ ತೆಗಿಯೋಣ. ಎಕ್ಸ್ ಪ್ಲಸ್ 2 ಆಗುತ್ತೆ. ಇಲ್ಲಿ ಪ್ಲಸ್ 1 ಕಾಮನ್ ತೆಗೆದು ಎಕ್ಸ್ ಪ್ಲಸ್ 2 ಆಗುತ್ತೆ equal 0. Then x plus 2 of ಇದನ್ನು ಎಕ್ಸ್ ಪ್ಲಸ್ 1 ಆಗುತ್ತೆ. ಅವಾಗ ಎಕ್ಸ್ is to ಎಷ್ಟಾಗುತ್ತೆ? -2 ಆಗುತ್ತೆ. ಎಕ್ಸ್ is to -2 ಅಂತ ಬರೀರಿ. ಎಕ್ಸ್ is to -1 ಇದು ಸರಿಯಾದ ಉತ್ತರವಾಗಿದೆ. ಅಷ್ಟೇ ಕೇಳಿದ ಮೂಲಗಳನ್ನು, ಇವೇ ಮೂಲಗಳು ಅಂದರೆ -2 -1 ಸರಿಯಾದ ಉತ್ತರ. ನೋಡಿ, ಇಲ್ಲಿ ಪಿ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಡೆಲ್ಟಾ ಹಾಕ್ಕೊಂಡು ಮಾಡಿದ್ರೆ ಮಾಡ್ಬೋದು. ಅದನ್ನು ಮಾಡ್ತಾ ಹೋಗಿ. ನಾನು ಇನ್ನೊಂದು ಸತಿ ತೋರಿಸ್ಬಿಡ್ಲ ಅದನ್ನು ಹೇಗೆ ಅಂತಕ್ಕಂಥದ್ದು. ಡೆಲ್ಟಾ ಹಾಕ್ಕೊಂಡು ಮಾಡೋದು ಮಾಡ್ಬೋದು ನೀವು ಈಸಿಯಾಗಿ. ಇಲ್ಲೇ ಮಾಡ್ತೀವಿ. Delta is to b square minus 4ac ಅಂತ ತೊಗೊಳ್ಳೋಣ. ಡೆಲ್ಟಾ ಅಂದರೆ ಇಲ್ಲಿ ಪಿ delta is to b ಅಂದರೆ ಎಷ್ಟು? ಪಿ ಸ್ಕ್ವೇರ್ ಮೈನಸ್ 4, ಎ ವ್ಯಾಲ್ಯೂ ಎಷ್ಟು? 4 ಆಗುತ್ತೆ. ಆಮೇಲೆ ಎ ವ್ಯಾಲ್ಯೂ 4 ಆಯಿತು. ಎ ಸಿ ಅಲ್ವಾ, 4ac, C value ಎಷ್ಟು? 3 ಆಗುತ್ತೆ. ಆವಾಗ ಪಿ ಇದು 0 ಅಂತ ತೊಗೊಳ್ಬೇಕು. 0 is to p square minus ನೋಡಿ 4 4 6, 4 4 16, 16 3 48, ಹೌದಾ? ಓಕೆ, ಇವಾಗ ನಮಗೇನು ಬೇಕು? ಪಿ ಸ್ಕ್ವೇರ್ ಬೇಕು, 48 ಆಗುತ್ತೆ. ಆವಾಗ ಪಿ is to root 48 ಅಂತ ಬರೆದ್ರೆ ಆಯಿತು. ಅದನ್ನು ಇನ್ನು ಸಿಂಪ್ಲಿಫೈ ಮಾಡ್ಬೋದು. 16 3 48, 16ರಿಂದನೇ. ಆವಾಗ ಅದನ್ನು we can write 4 √3.
ಈ ಥರ ಆನ್ಸರ್ ಬರೀಬೋದು. ಓಕೆ, ನೆಕ್ಸ್ಟ್ question ನೋಡಿ. ಈಸಿ ಇರ್ತಕ್ಕಂಥ ಕ್ವಶನ್ಸ್ ಯಾವ ಸಹ ಇದರಲ್ಲಿ ಟಫ್ ಇಲ್ಲ. ನೀವೇನು ಮಾಡ್ತಿದ್ದೀರ ಅಂದರೆ ಅವನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಪ್ರತಿ question ಪೇಪರಲ್ಲೂ ನಾನು ಹೇಳಿದ್ದೀನಿ, ಇವೆಲ್ಲ 100% ಕ್ವಶನ್ಸ್ ಅಂತ ಅವೇ ಕ್ವಶನ್ಸ್ ಇದೆ, ಅವನ್ನ ಬಿಟ್ಟರೆ ಬೇರೆ ಯಾವೂ ಇಲ್ಲ. ನೆಕ್ಸ್ಟ್ ಇನ್ನೊಂದು ನೋಡಿ, ಯಾದೃಚ್ಛಿಕವಾಗಿ ಸಂಭವನೀಯತೆಗೆ ಸಂಬಂಧಪಟ್ಟಂಗೆ ಒಂದು ಚೀಲದಲ್ಲಿ 3 ಕೆಂಪು ಅಲ್ಲ ಕೇಸರಿ ಚೆಂಡುಗಳು, 5 ಬಿಳಿ ಚೆಂಡುಗಳು ಮತ್ತು 2 ಹಸಿರು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕ ಒಂದು ಚೆಂಡನ್ನು ತೆಗೆಯಲಾಗಿದೆ. ತೆಗೆದ ಚೆಂಡು ಬಿಳಿ ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಬಿಳಿಯದೇ ಆಗಿರಬೇಕು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು ಚೆಂಡುಗಳ ಸಂಖ್ಯೆ ಬರೆಯೋಣ. ಒಟ್ಟು ಚೆಂಡುಗಳ ಸಂಖ್ಯೆ ಎಷ್ಟಿದೆ? 3 + 5 + 2 ಅಂದರೆ ಈಕ್ವಲ್ಸ್ 10 ಆಯಿತು. 10 ಅನ್ನೋದೇನಪ್ಪ, n of S is equal to 10 ಆಯಿತು. ಹಾಗಾದರೆ ಬಿಳಿ ಚೆಂಡುಗಳ ಸಂಖ್ಯೆ, ಬಿಳಿ ಚೆಂಡುಗಳು ಎಷ್ಟಿದ್ದಾವೆ? ನಾವು ಬಿಳಿ ಚೆಂಡುಗಳು ಅಂತ ತೊಗೊಂಡ್ರೆ ಒಂದು ಎ ಅಂತ ತೊಗೊಂಡ್ರೆ ಬಿಳಿ ಚೆಂಡುಗಳು ಎಷ್ಟಿದ್ದಾವೆ? ಟೋಟಲ್ಲು 5 ಇದ್ದಾವೆ. ಅಂದರೆ n of A is equal to ಎಷ್ಟಾಗುತ್ತೆ? 5 ಆಗುತ್ತೆ. Therefore probability of an event ಅಂತ ಬರೀಬೇಕು. N of A divide by n of S ಅಂತ ತೊಗೊಂಡ್ರೆ n of A ಎಷ್ಟಿದೆ? 5 ಇದೆ. ಎನ್ ಆಫ್ ಎಸ್ ಎಷ್ಟಿದೆ? ಟೋಟಲ್ಲು 10 ಇದೆ. 5 1 5 2 5 1 5 2. ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಈಸಿ ಮೆಥಡಲ್ಲೇ ಇದ್ದಾವೆ, ಎಲ್ಲವೂ ಈಸಿ ಇದೆ, ಯಾವುದೂ ಸಹ ಕಷ್ಟ ಏನು ಅನಿಸಿಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಅದಕ್ಕೆ ಸಂಬಂಧಪಟ್ಟ ಮತ್ತೊಂದು ಎರಡು ದಾಳಗಳನ್ನು ಒಟ್ಟಿಗೆ ಉರುಳಿಸಿದೆ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ 10 ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ತುಂಬ ಇಂಪಾರ್ಟೆಂಟ್ ಈ question paper. ಈ ಥರ question ಯಾವ question ಪೇಪರಲ್ಲೂ ಸಹ ಕೇಳಿಲ್ಲ ಈ ಥರದ question. ಅದಕ್ಕೆ ಇದನ್ನು ಒಂದು ಸ್ವಲ್ಪ ನಿಮಗೆ ಅದನ್ನು ಹೇಳ್ಕೊಡ್ತೀನಿ ಹೇಗೆ. ಎರಡು ದಾಳಗಳನ್ನು ಒಟ್ಟಿಗೆ ಉರುಳಿಸಿದೆ ಅಂತಕ್ಕಂಥದ್ದು ಏನನ್ನ ಬಂದಾಗ ಎಸ್ is equal to ನೋಡಿ ಬರೀತಕ್ಕಂಥದ್ದು 1, 1, ಅಲ್ಲಿ ಬರಿತಾ ಹೋಗ್ಬೇಕು 1, 2, ಈ ಥರ 1, 2, 1, 1, 3, 1, 4, 1, 5, 1, 6. ಯಾಕೆ ಇಲ್ಲಿ ಎರಡು ದಾಳಗಳಂತಿರೋದ್ರಿಂದ ಇದೇ ಥರ, ಆಮೇಲೆ 2 1 ಈ ಥರ, ಆಮೇಲೆ 3, 1, ಆಮೇಲೆ 4, 1, ಆಮೇಲೆ 5, 1, ಆಮೇಲೆ 6, 1 ಅಂತ ಬರೀಬೇಕು. ಆಮೇಲೆ 6, 2, 6, 3, 6, 4, 6, 5, 6, 6 ಇಲ್ಲಿವರೆಗೂ ಬರೀತಾ ಹೋಗ್ತೀವಿ. ಇವೆಲ್ಲ ಮುಂದೆ ಇರ್ತವೆ, ಹೌದಾ? ನಿಮ್ಗೆ ಈ ಥರ ಕೋಟಿ ಗೊತ್ತಿರಬೇಕು ಇವೆಲ್ಲ. ಅಂದರೆ n of S is ಕೊಟ್ಟು ಎಷ್ಟಾಯಿತು? ಟೋಟಲು 36 ಆಯಿತು. ಯಾಕೆ 6ರಲ್ಲಿ 36 ಆಗುತ್ತೆ. ಅವ್ರೇನು ಕೇಳಿದ್ದಾರೆ? ಮುಖಗಳ ಸಂಖ್ಯೆ ಮೊತ್ತ ಕೊಟ್ಟಿದ್ದಾರೆ. ಮೊತ್ತ ಎಷ್ಟಿರಬೇಕು? 10 ಇರಬೇಕಂತೆ. 10 ಯಾವ್ಯಾವ ಬರ್ತವೆ? ಫಸ್ಟ್ ಲೈನಲ್ಲಿ ಯಾವ ಬರಲ್ಲ 10. ಎರಡನೇ ಲೈನಲ್ಲಿ ಲಾಸ್ಟಲ್ಲಿ ಎಷ್ಟಿದೆ? ಇಲ್ಲಿ 2, 6 ಇದೆ. ಅವೆರಡನ್ನ ಕೂಡಿದರೆ 8 ಆಗುತ್ತೆ, ಅದು ಬರಲ್ಲ. ಆಮೇಲೆ ಇಲ್ಲಿ 3, 6 ಆಗುತ್ತೆ. 3 + 6 ಕೂಡಿದರೆ 9 ಆಗುತ್ತೆ, ಅದು ಬರಲ್ಲ. ಇಲ್ಲಿ 4, 6 ಇದೆ. ಆ 4, 6 ಅನ್ನೋದೇನಾಗುತ್ತೆ? 10 ಬರುತ್ತೆ. ಅಂದರೆ ಇಲ್ಲಿ 1 ಸಿಗ್ತದೆ ನಮಗೆ, ಹೌದಾ? ಇಲ್ಲಿ ಒಂದಿದೆ.
ಮತ್ತು ಇದರಲ್ಲಿ 5, 5 ಬರ್ತದೆ. 5, 5 2 ಆಯಿತು. ಆಮೇಲೆ 6, 1 ಅಂದರೆ ಎಷ್ಟು ಬರ್ತದೆ ನಮಗೆ? ಅದನ್ನು ಎ ಅಂತ ತೊಗೊಂಡ್ರೆ ಬರ್ತಕ್ಕಂಥ ಯಾವ್ಯಾವು? 4, 6 10 ಆಗುತ್ತೆ. ಆಮೇಲೆ 5, 5, ಆಮೇಲೆ ಇನ್ನೊಂದು ಯಾವುದು? 4, 6, 4. ಟೋಟಲ್ ಇಷ್ಟೇ ಬರೋದು. ಅದಕ್ಕೆ therefore n of A is equal to 3 ಆಗುತ್ತೆ. P of E equals n of A divide by n of S ಅಂತ ತೊಗೊಂಡ್ರೆ 3/36. ಅದನ್ನು ಡಿವೈಡ್ ಮಾಡಿ 3 1 3 1 3 2 6, 1/12 is a right answer. ಇದು ಸರಿಯಾದ ಉತ್ತರ ಆಗಿದೆ. ಈಸಿ ಇರ್ತಕ್ಕಂಥದ್ದನ್ನೇ ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಸಾಕಾಗುತ್ತೆ. ಓಕೆ, ನೆಕ್ಸ್ಟ್ question ನೋಡೋಣ. ನೋಡಿ, ನೆಕ್ಸ್ಟ್ ಕ್ವಶನ್ನ ಡಿಸ್ಕಷನ್ ಮಾಡ್ಕೊಂಡು ನಾವು ಅರ್ಥ ಮಾಡ್ಕೊತ ಹೋಗಬೇಕು. ಇದು ಆಲ್ರೆಡಿ ಗೊತ್ತಿರ್ತಕ್ಕಂಥ 5, 9 5, 9, 13 ಈ ಸಮಾಂತರ ಶ್ರೇಣಿ 21ನೇ ಪದವನ್ನು ಕಂಡುಹಿಡಿಯಿರಿ. ನೋಡಿ, 21ನೇ ಪದ ಅಂತ ಹೇಳಿದರೆ ಎ ಎನ್ ಅಂತ ಅರ್ಥ. ಫಸ್ಟ್ ಎ ವ್ಯಾಲ್ಯೂ ಎಷ್ಟಿದೆ? 5 ಇದೆ. ಡಿ ವ್ಯಾಲ್ಯೂ ಎಷ್ಟು? 9 - 5 ಅಂತ ತೊಗೊತೀವಿ, 4 ಆಗುತ್ತೆ. N equals 21. Formula ಏನು? A n equals A plus n minus 1 into D ಅಂತ ತೊಗೊತೀವಿ. ಅವಾಗ a n equals A value ಎಷ್ಟಿದೆ? 5 ಪ್ಲಸ್ 21, ಇಲ್ಲೂ 21 ಹಾಕ್ಬೋದು. 21 minus 1 into D value ಎಷ್ಟು? 4. A 21 equals 5 plus 20 into 4, that is equal to 5 plus 8, 80 ಆಗುತ್ತೆ. ಎರಡನ್ನು 85. ಎ 21ರ ಎಷ್ಟು ಇದೆ? 85 ಆಗುತ್ತೆ. ಈ ರೀತಿಯಾಗಿ ನಾವು ಅದನ್ನು ಬಿಡಿಸ್ಬೋದು. ಕಂಪಲ್ಸರಿ ಕ್ವಶನ್ಸ್ ಇವೆಲ್ಲವೂ ಅಷ್ಟೇ, ಪ್ರತಿ question ಪೇಪರಲ್ಲೂ ಸಹ ಇದೇ ಥರನೇ ಇರ್ತದೆ, ಇನ್ನು ಬೇರೆ ಯಾವೂ ಬರಲ್ಲ. ನೆಕ್ಸ್ಟ್ ನೋಡಿ, ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ನಾನು ಡೈರೆಕ್ಟಾಗಿ ವ್ಯಾಲ್ಯೂಸ್ sine 60 degree √3/2 ಆಗುತ್ತೆ ಇಂಟು, ಮತ್ತು ಇಲ್ಲಿ √3/2 ಆಗುತ್ತೆ, ಪ್ಲಸ್ ಸೈನ್ 30 ಡಿಗ್ರಿ 1/2 ಮತ್ತು ಕಾಸ್ 30 ಅದು 1/2 ಇಂಟು ಇರೋದ್ರಿಂದ ಮಲ್ಟಿಪ್ಲಿಕೇಶನ್ ಮಾಡೋಣ. ರೂಟ್ ಟು ರೂಟ್ ಕ್ಯಾನ್ಸಲ್ ಆಗುತ್ತೆ, 3/4 ಆಗುತ್ತೆ, ಪ್ಲಸ್ ಇಲ್ಲಿ 1/4 ಆಗುತ್ತೆ. That is equal to 4/4, that is equal to 1 is the right answer. Okay, next question ನೋಡೋಣ. ನೋಡಿ, ಎರಡು ಬಿಂದುಗಳು ಕೊಟ್ಟಿದೆ. ಈ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ದೂರವನ್ನು ಕಂಡುಹಿಡಿದರೆ ದೂರ ಸೂತ್ರ ಹಾಕೊಂಡ್ರಾಯ್ತು. D is equal to square root of x2 minus x1 whole square plus y2 minus y1 whole square ಆಗುತ್ತೆ. ಡಿ ಈಕ್ವಲ್ಸ್ x2 ಅಂದರೆ ಎಷ್ಟು? x2 2 minus 2 whole square plus 4 minus 4 whole square. ನೋಡಿ ಹೆಂಗೆ ಕೊಟ್ಟಿದ್ದಾರೆ ಅಂದರೆ ಎರಡು ಸೇಮ್ ಕೊಟ್ಬಿಟ್ಟಿದ್ದಾರೆ ಪಾಯಿಂಟ್ಸ್. ಅವಾಗ ಏನಾಗುತ್ತೆ? 0 0, then ಇದು 0 ಆಯಿತು, 0 ಆಯಿತು ಅಂದರೆ 0. ಅಂದರೆ ಎರಡು ಬಿಂದುಗಳ ನಡುವಿನ ದೂರ ಎಷ್ಟಾಗುತ್ತೆ? 0. 0 ಅಂದರೆ ಅರ್ಥ ಏನು? ಅದು ಇದೇ ಬಿಂದುವಿನಲ್ಲಿದೆ. ಇದು ಎಕ್ಸ್ ಆ್ಯಕ್ಸಿಸ್ಸು, ಇದು ವೈ ಆ್ಯಕ್ಸಿಸ್ ಅಂತ ಏನನ್ನ ತೊಗೊಂಡ್ರೆ ನಾವು ಇದೇ ಬಿಂದುವಿನಲ್ಲೇ ಪಾಯಿಂಟ್ ಇದೆ ಅಂತ ಅರ್ಥ ಅಷ್ಟೆ. ನೆಕ್ಸ್ಟ್ question ನೋಡೋಣ.
ಎರಡು ಅಂಕದ ಪ್ರಶ್ನೆ ಇದೆ. ಇಲ್ಲ ನೋಡಿ, ನಾನು ಡೈರೆಕ್ಟಾಗಿ ಇದು question ಇವು DOC ಮತ್ತು OABಗಳನ್ನು ಕಂಡಿದೆ ಅಂತ ಹೇಳಿದರೆ ನಾನು ಡೈರೆಕ್ಟಾಗಿ ಹೋಗ್ತಿದ್ದೀನಿ. ಇಲ್ಲಿ 125 ಡಿಗ್ರಿ ಕೊಟ್ಟಿದ್ದಾರೆ. ಈ ಆ್ಯಂಗಲ್ ಎಷ್ಟಿರ್ತದೆ ಅಂತಕ್ಕಂಥ ನೋಡೋಣ. ಈ ಆ್ಯಂಗಲ್ ಹೆಂಗಿರ್ತದೆ ಅಂದರೆ 180 ಡಿಗ್ರಿಯಲ್ಲಿ ಮೈನಸ್ 125 ಡಿಗ್ರಿ ಕಳಿಬೇಕು. ಅದೇ ನಮಗೆ 55 ಡಿಗ್ರಿ ಬರುತ್ತೆ. ಆವಾಗ ಯಾವುದೇ ಒಂದು ತ್ರಿಭುಜ ನೋಡಿ, ಇಲ್ಲಿ ತ್ರಿಭುಜ ತೊಗೊಂಡಾಗ 70 degree plus 55 degree plus angle DCO is equal to 180 ಆಗುತ್ತೆ. Angle DCO equals 180 degree minus ಅವೆರಡನ್ನ add ಮಾಡಿ. ಆ್ಯಡ್ ಮಾಡಿದರೆ ಎಷ್ಟಾಗುತ್ತೆ ನಮಗೆ? ಅವೆರಡನ್ನ ಆ್ಯಡ್ ಮಾಡ್ತಾ ಹೋಗೋಣ. ಅಲ್ಲಿಗೆ 5ಕ್ಕೆ 5 ಮತ್ತು 7 12 ಆಯಿತು. ಅಂದರೆ 125 ಡಿಗ್ರಿ ಆಯಿತು. ಹಾಗೆ DCO is equal to 55 degree ಬರ್ತದೆ. 55 ಡಿಗ್ರಿ ಆಯಿತು. ಇದು 55 ಡಿಗ್ರಿ ಇಲ್ಲಿ ಬಂತು ನಮಗೆ. ಸಿ ಆ್ಯಂಗಲ್ 55 ಆಯಿತು. ಅವ್ರು ಕೇಳಿರೋದೇನು, ಯಾವ್ಯಾವ ಕೊಟ್ಟಿದ್ದಾರೆ ಅಂತಕ್ಕಂಥ ನೋಡಿ. ನೋಡಿ, ಒಂದು ಆ್ಯಂಗಲ್ಲು ಡೈರೆಕ್ಟಾಗಿ ಬಂತು. ಯಾವ ಆ್ಯಂಗಲ್ಲು? ಈ ಆ್ಯಂಗಲ್ DOC equals ಎಷ್ಟು ಡಿಗ್ರಿ? ಪಕ್ಕದಲ್ಲಿರೋದ್ರಿಂದ 55 ಡಿಗ್ರಿ, ಅದು ಜ್ಞಾಪಕ ಇಲ್ಲ. DOC 55 degree. ಇಲ್ಲಿ ಬಂದಿರೋದು DCO, ಈ ಆ್ಯಂಗಲ್ DCO ಅದು 55 ಡಿಗ್ರಿ ಬಂತ. ಹೇಗೆ ಬಂತು DCO? That is also ಒಂದು ಸತಿ ನೋಡ್ಬೇಡ. ಇಲ್ಲಿ ನೋಡಿ 55, yes correct, that is also same, right. ಮತ್ತು ನಮಗೆ ಬೇಕಿರೋದು OAB angle, OAB ಈ ಆ್ಯಂಗಲ್ ಬೇಕು. ಈ ಆ್ಯಂಗಲ್ ಎಷ್ಟು ಇರ್ತೈತೆ ನೋಡಿ, ಆ್ಯಂಗಲ್ ಸಿ ಮತ್ತು ಈ ಆ್ಯಂಗಲ್ ಎರಡು ಏನಾಗ್ತತೆ, ಇದು ಪ್ಯಾರಲಲ್ ಇರೋದ್ರಿಂದ ಅವೆರಡು, ಅದು ಸಹ ಆ್ಯಂಗಲ್ OAB equals ಅದು 55 ಡಿಗ್ರಿನೇ ಬರ್ತತೆ. ಯಾಕೆ ನಾವು ಆಲ್ಟರ್ನೇಟ್ ಆ್ಯಂಗಲ್ಸ್, ಅನುರೂಪ ಕೋನಗಳು ಅಂತ ಕರಿತಾ ಹೋಗ್ತೀವಿ ಅವನ್ನ. ಇಲ್ಲಿರ್ತಕ್ಕಂಥದ್ದು ಇಲ್ಲಿ ಮತ್ತು ಈ ಥರ ಬರ್ತದೆ, ಆಲ್ಟರ್ನೇಟ್ ಆ್ಯಂಗಲ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಅದು ಹಾಗೆ 55 ಡಿಗ್ರಿ ಆಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, 3 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ನೋಡಿ, 3 ಅಂಕದ ಪ್ರಶ್ನೆಗಳು ಆ್ಯಸ್ it is, ಆ ಕ್ವಶನ್ಸ್ ಬಿಟ್ಟರೆ ಮತ್ತೆ ಯಾವ ಬಂದಿಲ್ಲ ನೋಡಿ, ಅವೇ ಕ್ವಶನ್ಸೇ ರಿಪೀಟ್ ಆಗ್ತಿದೆ 3 ಅಂಕದ ಪ್ರಶ್ನೆಗಳು. ಅವನ್ನ ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, 100% question, √5 is ಅಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು. ಮತ್ತು ಸಹಗುಣಕವನ್ನು ನೋಡಿ ತಾಳೆ ನೋಡ್ತಕ್ಕಂಥದ್ದು, ಹೌದಾ? ಇವು ಶೃಂಗಗಳ ಸಮದ್ವಿಬಾಹು ತ್ರಿಭುಜ ಹೌದೋ ಇಲ್ಲ ಅಂತ ಕೇಳಿದರೆ ಅವಾಗ ಏನು ಮಾಡಬೇಕು, ಒಂದು ತ್ರಿಭುಜವನ್ನು ಹಾಕ್ಕೊಂಡು ಆ 3 ಬಿಂದುಗಳನ್ನು ಬರ್ಕೊಳ್ಳೋದು. ಇಲ್ಲಿ 5, -2 ಅಂತ ಬರ್ಕೊಳ್ಳಿ, ಇಲ್ಲಿ 6, 4 ಅಂತ ಬರ್ಕೊಳ್ಳಿ, ಆಮೇಲೆ 7, 2 ಅಂತ ತೊಗೊಂಡು ಡಿಸ್ಟೆನ್ಸ್ ಫಾರ್ಮುಲಾ ಹಾಕ್ಕೊಳ್ರಿ. ಇದಕ್ಕೆ distance A B C distance ಹಾಕ್ಕೊಳ್ಳಿ, ಅವಾಗ ಗೊತ್ತಾಗ್ಬಿಡುತ್ತೆ, ಹೌದಾ? ಯಾವುದಾದ್ರೂ ಮಾಡ್ಬೋದು. ಮತ್ತು ಸರಾಸರಿಯನ್ನು ಕಂಡುಹಿಡೀರಿ ಅಂತ ಹೇಳಿದರೆ ಅಥವಾ ಬಹುಲಕ ನೋಡಿ, ಸೇಮ್ ಕ್ವಶನ್ಸು. ನೀವು ನಿಜವಾಗ್ಲೂ ಭಾಳ ಪ್ರಾಕ್ಟೀಸ್ ಮಾಡಿದರೆ ಔಟ್ ಆಫ್ ಔಟ್ ತುಂಬ ಜನ ಬರ್ತೀರಾ ಅಂತ ನಾನು ಹೇಳಿದ್ದೆ already. Out of out compulsory ಭಾಳ ಜನ ಬರ್ತೀರಾ, ಇಲ್ಲ 70+ ಅಂತೂ ತುಂಬ ಜನ ತೊಗೊತೀರಾ. ಅದಕ್ಕೋಸ್ಕರನೇ Try it. Okay, next ನೋಡಿ, ಮತ್ತೆ ಈ ಕೋನವನ್ನು ಕೊಟ್ಟಿದ್ದಾರೆ, ತುಂಬ ಈಸಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಅವರ ಡಯಾಗ್ರಾಮ್ ಎಲ್ಲ ನೀಟಾಗಿ ಕೊಟ್ಟಿದ್ದಾರೆ. ಅಥವಾ ಇದನ್ನು ಸಾಧಿಸಿ ಅಂತಕ್ಕಂಥದ್ದು, ಇದು ಎಷ್ಟು ಸರ್ತಿ ಎಕ್ಸಾಮ್ ಬಂದಿದೆ ಅಂದರೆ ತುಂಬ ಸರ್ತಿ ರಿಪೀಟ್ ಆಗಿದೆ. ಮತ್ತು ಇದು ಸರ್ಕಲ್ನ ಥಿಯರಮ್ಮು, ಅದು ಈಸಿಯಾಗಿದೆ, ಪ್ರಮೇಯವನ್ನು ಬರೀತಕ್ಕಂಥದ್ದು. ಇದು ನೋಡಿ ಕಂಪಲ್ಸರಿ, ಈ ಎರಡು ಕ್ವಶನ್ಸಲ್ಲಿ ಕಂಪಲ್ಸರಿ ಒಂದು ಇದ್ದೇ ಇರ್ತದೆ. ತಾಯಿ ಅಥವಾ ಮಗಂದಾದ್ರು ಕೊಡ್ತಾರೆ, ಅಥವಾ ತಂದೆ ಅಥವಾ ಮಗಂದಾದ್ರು ಕೊಟ್ಟೇ ಕೊಡ್ತಾರೆ. ರೇಷಿಯೋ ಬರ್ಕೊಂಡಿದ್ದಾರೆ. ಲಾಸ್ಟ್ question ಪೇಪರಲ್ಲಿ ಈ ಥರದ question ನಾನು ಸಾಲ್ವ್ ಮಾಡಿದ್ದೀನಿ ನೋಡಿರಿ, ಬೇಕಾದ್ರೆ ಈಸಿ ಆಗಿರ್ತಕ್ಕಂಥದ್ದು. ಇದು ನೋಡಿ ಟೆಕ್ಸ್ಟ್ ಬುಕ್ ಪ್ರಾಬ್ಲಮೇ ಕೊಟ್ಟಿದ್ದಾರೆ, ಎಷ್ಟು ಈಸಿಯಾಗಿದೆ. ಮತ್ತು 4 ಮಾರ್ಕ್ಸ್ ಕ್ವಶನ್ಸ್ ನೋಡಿದರೆ 4 ಮಾರ್ಕ್ಸ್ ಕ್ವಶನ್ಸಲ್ಲಿ 100% ಕ್ವಶನ್ನು ಕರೆಕ್ಟಾ? ಮತ್ತು ಥೇಲ್ಸ್ ಪ್ರಮೇಯ 100% ಒಟ್ಟು ಕಂಪಲ್ಸರಿ ಎರಡರಲ್ಲಿ ಒಂದು. ಆಮೇಲೆ AP 100% ನೋಡಿ ಎಲ್ಲವೂ. ಮತ್ತು 100% ಕ್ವಶನ್ಸ್ಗಳು ಇಷ್ಟೊಂದು ಇರಬೇಕಾದ್ರೆ ನಾವು ಯಾಕೆ ಸುಮ್ಮನೆ ಇರಬೇಕು, ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಇದು ನೋಡಿ, ಇದು ಟೆಕ್ಸ್ಟ್ ಬುಕ್ ಪ್ರಾಬ್ಲಮೇ ನಿಮಗೆ ಗೊತ್ತಿದೆ. 14th problem ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, 14ನೇ ಕ್ವಶನ್ ಇದು. ಹಾಂ, ಓಕೆ. ನೆಕ್ಸ್ಟ್ ಡಯಾಗ್ರಾಮ್ ಸಹ ಅವರೇ ಕೊಟ್ಟಿದ್ದಾರೆ, 12 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇದರಲ್ಲಿ ಏನು ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗಿ. ಇದರಲ್ಲಿ ಶಂಕುವಿನ ಭಾಗದ ಎತ್ತರ ಕೊಟ್ಟಿದ್ದಾರೆ, ಆಟಿಗೆ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿ. ಮೇಲ್ಮೈ ವಿಸ್ತೀರ್ಣ ಅಂದರೆ ಇದು ಯಾವುದಿದೆ, ಕೋನ್ ಇದೆ. ಕೋನ್ ಅಂದರೆ ಒಂದು ಶಂಕುವಿನ ಮೇಲ್ಮೈ ವಿಸ್ತೀರ್ಣ, ಅಂದರೆ ಇದು ಶಂಕುವಿನ ಮೇಲ್ಮೈ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳನ್ನು ಎಲ್ಲವೂ ಕೂಡಿದರೆ ನಮಗೆ ಒಟ್ಟು ಆಕೃತಿಯ ಮೇಲ್ಮೈ ವಿಸ್ತೀರ್ಣ ಬರ್ತದೆ. ಅದನ್ನು ಮಾಡ್ತಾ ಹೋಗಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ನಾಳೆ ಬರ್ತಕ್ಕಂಥ ಎಕ್ಸಾಮು ಒಳ್ಳೆಯದಾಗಲಿ, 100% ಭಾಳಷ್ಟು ಜನಕ್ಕೆ 80ಗೆ 80 ತೆಗೀಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.